ಹಾಯ್ ಗೈಸ್, ಎಲ್ರಿಗೂ ನಮಸ್ಕಾರ. ಈ ಒಂದು ಬಿಗ್ ಬಾಸ್ ಲೈವ್ ಅಪ್ಡೇಟ್ನಲ್ಲಿ ಏನೆಲ್ಲ ಆಗ್ತಿದೆ ಅಂತ ನಾನು ಈ ಸೀಸನ್ ನಿಮಗೆ ಪಿನ್ ಟು ಪಿನ್ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ಅಷ್ಟೇ ಅಲ್ಲದೆ ನಾನು ನಿಮಗೆ ಇನ್ಸ್ಟಾಗ್ರಾಮ್ನಲ್ಲೂ ಕೂಡ ಲೈವ್ ಅಪ್ಡೇಟ್ನ ತಿಳಿಸ್ಕೊಡ್ತೀನಿ. ಹೌದು ಗೈಸ್, ಈ ಒಂದು ಬಿಗ್ ಬಾಸ್ ಮನೆ ಒಳಗಡೆ ಎಲ್ಲ ಹೋದ ನಂತರ ಕಾಕ್ರೋಚ್ ಸುಧಿ ಏನಿದ್ದಾರೆ ಅವರು ಈ ಒಬ್ಬ ಡಾಗ್ ಬ್ರೀಡರ್ ಸತೀಶ್ ಅವರ ಬಗ್ಗೆ ಒಂದು ಮಾತಾಡ್ತಾ ಇದ್ದಾರೆ. ಹೌದು ಗೈಸ್, ಅವರ ಒಂದು ಗುಂಪೇನಿದೆ ಎಲ್ಲರೂ ಕೂಡ ಕೂತ್ಕೊಂಡು ಇವರು ಒಬ್ಬ ಡಾಗ್ ಬ್ರೀಡರ್, ಈ ರೀತಿ ಇವರು ಒಂದು ಕೋಟಿ ಅಲ್ಲ ಹತ್ತು ಕೋಟಿವರೆಗೂ ಕೂಡ ಇವರು ಡಾಗ್ನ ಇಟ್ಕೊಂಡಿದ್ದಾರೆ, ಆ ರೀತಿ ಈ ರೀತಿ ಅಂತ ಎಲ್ಲ ಹೇಳ್ತಾ ಇದ್ದಾರೆ. ಸೊ ಈ ರೀತಿ ಹೇಳ್ತಾ ಇರಬೇಕಿದ್ರೆ ಅವರ ಜೊತೆ ಇದ್ದಂತಹ ಒಬ್ಬ ಕಂಟೆಸ್ಟೆಂಟ್ ಏನಿರ್ತಾರೆ, ಅವರ ಜೊತೆ ಹೊರಗಡೆ ವೆಯ್ಟ್ ಮಾಡ್ತಾ ಇದ್ದಂಥ ಕಂಟೆಸ್ಟೆಂಟ್, ನಾನು ಅವರ ಜೊತೆಲಿದ್ದೆ ತಲೆಗೆ ಶೂಟ್ ಹೊಡೆದ್ಬಿಟ್ರು, ಈ ರೀತಿ ಎಲ್ಲ ಮಾತಾಡಿದ್ರು ಅಂತ ಅವರು ಅವರ ಬಗ್ಗೆ ಒಂದು ರೀತಿ ಕಿಂಡಲ್ ಮಾಡ್ತಾ ಇರ್ತಾರೆ ಅಂತಲೇ ಹೇಳ್ಬೋದು. ನಂತರ ಕಾಕ್ರೋಚ್ ಸುಧಿ ಏನಿದ್ದಾರೆ ಅವರು, ಇಲ್ಲ ನಾನು ಚಿಕ್ಕ ಹುಡುಗನಿಂದ ನೋಡಿದ್ದೀನಿ, ಅವ್ರ ಹತ್ರ ತುಂಬಾ ಡಾಗ್ ಇದ್ದಾವೆ, ಇಲ್ಲ ಅವ್ರ ಹತ್ರ ತುಂಬಾ ಅವ್ರು ಹೇಳೋ ಥರ ಕಾಸ್ಟ್ಲಿ ಡಾಗ್ ಎಲ್ಲ ಇದ್ದಾವೆ, ಅವರು ಬೇರೆಯವ್ರ ಮನೆಗೆ ಡಾಗ್ನ ತೊಗೊಂಡೋಗಿ ಬಿಡ್ತಾರೆ. ಸೊ ಅಲ್ಲಿ ಅವರು ಕ್ರಾಸ್ ಆದ ನಂತರ ಮರಿ ಹಾಕ್ಸಿ ನಂತರ ಅವರು ಅವರ ಒಂದು ಪೇಮೆಂಟ್ ಇಸ್ಕೊಂಡು ಬರ್ತಾರೆ. ಈ ರೀತಿ ಅವರು ತು ಒಂದು ತುಂಬ ದೊಡ್ಡ ಡಾಗ್ ಬ್ರೀಡರ್ ಅಂತಲೇ ಹೇಳ್ತಾ ಇರ್ತಾರೆ. ಸೊ ಈ ರೀತಿ ಆಗಬೇಕಿದ್ರೆ ಅಲ್ಲಿ ಮಲ್ಲವ್ವ ಬರ್ತಾರೆ. ಮಲ್ಲವ್ವನ್ನ ಒಂದು ರೀತಿ ತುಂಬಾ ಫನ್ನಿಯಾಗಿ ಮಾತಾಡ್ತಾ ಇದ್ದಾರೆ. ನೀವು ಏನೇ ಆದರೂ ಕೂಡ ನ್ಯಾಯ ತೀರ್ಮಾನ ಮಾಡಬೇಕು, ಈ ಮನೆಗೆ ನೀವು ಹಿರಿಕರು, ಯಾರೇ ಜಗಳಾಡಿದ್ರು ಕೂಡ ನೀವು ಬುದ್ಧಿ ಹೇಳಬೇಕು ಅಂತ ಎಲ್ಲ ಹೇಳ್ತಾ ಇದ್ದಾರೆ. ಒಂದು ರೀತಿ ನ್ಯಾಯ ಪಂಚಾಯಿತಿ ಥರ ಮಲ್ಲವ್ವನ್ನ ಅಲ್ಲಿ ಕೂರಿಸ್ಕೊಂಡಿದ್ದಾರೆ ಅಂತ ಹೇಳ್ಬೋದು. ಗೈಸ್, ಇದೇ ರೀತಿ ಲೈವ್ ಅಪ್ಡೇಟ್ನ ಮಾಡ್ತಾ ಇರ್ತೀನಿ. ಸೀಸನ್ ಟೆನ್ನಲ್ಲಿ ಯಾವ ರೀತಿ ಅಪ್ಡೇಟ್ ಮಾಡಿದ್ದೆ ಅದೇ ರೀತಿ ನಮ್ಮ ಚಾನಲ್ನ ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಗೈಸ್. ಓಕೆ ಗೈಸ್, ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗೋಣ.